ನೀವೆಲ್ಲರೂ ಕೂಡ ಕನ್ನಡ ನಾಡಿನಲ್ಲಿ, ಕನ್ನಡದ ಭೂಮಿಯಲ್ಲಿ ಬದುಕ್ತಾ ಇರುವಂಥವ್ರು. ದಿನನಿತ್ಯ ಕರ್ನಾಟಕದ ಮಾಧ್ಯಮಗಳಿಂದ ಹಿಡಿದು, ಅದು ರಾಜಕಾರಣಿಗಳಿಂದ ಹಿಡಿದು ಕರ್ನಾಟಕದ ಕನ್ನಡ ಹೋರಾಟದ ಸಂಘಟನೆಗಳ ಮುಖಾಂತರ ಕನ್ನಡದ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಇವತ್ತು ಮಾತೃಭಾಷೆ ಕನ್ನಡ, ಕನ್ನಡನ್ನೇ ಕಲಿಬೇಕು, ಕನ್ನಡನೇ ಉಳಿಸ್ಬೇಕು, ಕನ್ನಡದ ನೆಲೆಯಲ್ಲಿ ನಾವು ಗಟ್ಟಿಯಾಗಿ ನಿಲ್ಲಬೇಕು ಅಂತ ಹೇಳಿ ಸಾಕಷ್ಟು ಹೋರಾಟಗಳನ್ನು ಇವತ್ತು ನಡೀತಾ ಇದೆ. ಆದರೂ ಕೂಡ ಕನ್ನಡ ಇವತ್ತು ಸೊರಗ್ತಾ ಇದೆ. ಹೋರಾಟ ಮಾಡಿದರೂ ಕೂಡ ನಾವೆಲ್ಲರೂ ಕನ್ನಡ ತಾಯಿಯಲ್ಲಿ ತ ಕನ್ನಡ ತಾಯಿನ ಪೂಜೆ ಮಾಡುವಂಥ ಮಕ್ಕಳಾಗಿ, ನಾವೆಲ್ಲರೂ ಕನ್ನಡ ನಾಡಿನಲ್ಲಿ ಜೀವಿಸುವಂಥ ವ್ಯಕ್ತಿಗಳಾಗಿ ಯಾಕೆ ಹಾಗಾದರೆ ತಾಯಿಯನ್ನು ಸೊರಗಿಸೋದಕ್ಕೆ ಬಿಟ್ಟಿದ್ದೀವಿ? ಹೆತ್ತ ತಾಯಿಯನ್ನ ಇವತ್ತು ಬೀದಿಗೆ ಬಿಡುವಂಥ, ವೃದ್ಧಾಶ್ರಮಗಳಿಗೆ ಸೇರಿಸುವಂಥ ಸಂಸ್ಕೃತಿ ಯಾವಾಗ ಹುಟ್ಟುತ್ತೋ ಅವತ್ತು ನಮ್ಮ ಭಾಷೆನೂ ಕೂಡ ವೃದ್ಧಾಶ್ರಮಕ್ಕೆ ಕಳಿಸುವಂಥ ವ್ಯವಸ್ಥೆ ಹುಟ್ಟಾಯ್ತು. ಯಾಕೆಂದ್ರೆ ಭಾಷೆಕ್ಕಿಂತ ತಾಯಿ ಒಂದು ಮೇಲಲ್ವಾ? ಒಂದು ಭಾಷೆ ಅಥವಾ ಅದಕ್ಕಿಂತನೂ ಹೆತ್ತ ತಾಯಿ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಅಲ್ವಾ? ಹೆತ್ತ ತಾಯಿಯನ್ನೇ ನಾವು ಕರುಳನ್ನು ಕಟ್ಟು ಮಾಡಿಕೊಂಡು ವೃದ್ಧಾಶ್ರಮಕ್ಕೆ ಬಿಡಬೇಕಾದಂಥ ಸನ್ನಿವೇಶವನ್ನ, ಅಷ್ಟೊಂದು ಕಠೋರತೆಯನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೀವಿ ಅಂತಂದ್ರೆ ಇನ್ನು ಭಾಷೆಯನ್ನು ಹೊರಗಡೆ ಬಿಡೋದೇನು ದೊಡ್ಡದಲ್ಲ ಅಂತ ಅನಿಸ್ಲಿಕ್ಕೆ ಪ್ರಾರಂಭ ಆಯಿತು. ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ಒಂದು ಭಾಷೆ ಅಂತ ನಾವು ಯೋಚನೆ ಮಾಡೋದು ಬೇಡ, ಅದೊಂದು ರಕ್ತ ಸಂಬಂಧ ಅಂತ ಯೋಚನೆ ಮಾಡೋಣ. ಒಂದು ಮಾನವೀಯತೆ ವ್ಯವಸ್ಥೆ ಒಳಗಡೆ ನಾವು ಯೋಚನೆ ಮಾಡೋಣ. ಒಂದು ನಮ್ಮನ್ನ ಅನ್ನ ಹಾಕಿ ಭಾಷೆ ಕೊಟ್ಟು ನಮ್ಮನ್ನು ಬೆಳೆಸಿ ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿದಂಥ ವ್ಯವಸ್ಥೆ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ಹೋರಾಟ ಬರೀ ಒಂದು ಭಾಷೆದಲ್ಲ, ಹೋರಾಟ ಒಂದು ವ್ಯವಸ್ಥೆಯ ವಿರುದ್ಧ ಅಲ್ಲ, ನಮ್ಮ ಜೀವನದ ಅಸ್ತಿತ್ವದ ವಿರುದ್ಧ ಅನ್ನೋದನ್ನು ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಇವತ್ತು ಯಾಕೆ ಅಂತಂದ್ರೆ ಕಾಲ ಬದಲಾಗ್ತಾ ಇದೆ, ವ್ಯವಸ್ಥೆಗಳು ಬದಲಾಗ್ತಾ ಇದ್ದಾವೆ. ನಮ್ಮ ಗುರುರಾಜ್ ಸಾಹೇಬರಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ, ಹಿಂದೇನಾದ್ರು ಹಳ್ಳಿ ಕಡೆ ಯಾರು ಒಬ್ಬ ಇಂಗ್ಲಿಷ್ ಮಾತಾಡೋನು ಬಂದ ಅಂದ್ರೆ ಅವನ್ನ ನಾವು ಅಸ್ಪೃಶ್ಯ ರೀತಿಯಲ್ಲಿ ನೋಡ್ತಾ ಇದ್ವಿ. ಇವನು ಯಾವುದೋ ಭಾಷೆ ಗೊತ್ತಿಲ್ಲದ ಭಾಷೆ ಮಾಡ್ತಾ ಇರ್ತಾನೆ, ಇವರು ಊರಿಂದ ಆಚೆ ಹಾಕ್ರಿ ಇವನ್ನ ಅಂತ ಹೇಳ್ತಾ ಇದ್ವಿ. ಇವತ್ತು ಇಂಗ್ಲಿಷನ್ನು ಬಿಟ್ಟು ಕನ್ನಡ ಮಾತಾಡೋನು ಯಾರು ಊರಿಗೆ ಬಂದ ಅಂದ್ರೆ ಇವನು ಇಂಗ್ಲಿಷ್ ಬರಲ್ಲ, ಇವನು ಮಚ್ಚ ಆಚೆ ಹಾಕ್ರಿ ಅಂತ ಹೇಳ್ತೀವಿ ನಾವು. ಕಾಲ ಎಷ್ಟು ಬದಲಾಯಿತು.
ಯಾವ್ದಾದ್ರು ಇವತ್ತು ನಾವು ಸಾಕಷ್ಟು ದೇಶಗಳಿಗೆ ಹೋಗಿ ಬಂದಿದ್ದೇವೆ, ವರ್ಷಕ್ಕೊಂದು ದೇಶ, ವರ್ಷಕ್ಕೊಂದು ರಾಜ್ಯಕ್ಕೆ ಹೋಗ್ತೇವೆ. ಅಲ್ಲೇನಾದರೂ ಆ ಭಾಷೆಯನ್ನ ಬಿಟ್ಟು ನಾವು ಕನ್ನಡವನ್ನು ಮಾತಾಡ್ತೀವಿ ಅಂತಂದ್ರೆ ನಮ್ಮ ಮುಖ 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 ನೋಡಕ್ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂತಂದ್ರೆ ನಾವು ಆ ದೇಶದಲ್ಲಿ ಇರ್ಲಿಕ್ಕೆ ಯೋಗ್ಯರಲ್ಲ ಅನ್ನುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ ಹಾಕ್ತಾರೆ. ಅಂದ್ರೆ ಅವರ ಭಾಷೆ ನಮಗೆ ಬರೋದಿಲ್ಲ, ನಮ್ಮ ಭಾಷೆ ಹೊರಗಡೆ ನಡೆಯೋದಿಲ್ಲ. ಹಾಗಾಗಿ ಹೊರಗಡೆ ನಡೆಸಬೇಕು ಅನ್ನೋ ವಿಚಾರಕ್ಕೋಸ್ಕರ ನಾವು ಭಾಷೆಲ್ಲ ಅನಿವಾರ್ಯತೆ ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಕಲಿತಾ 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 ಪಕ್ಕದ ಮನೆ ತಾಯಿ ಬಹಳ ಪ್ರೀತಿ ಕೊಟ್ಲು ಅಂತ ಹೇಳಿ ಹೆತ್ತ ತಾಯಿಯನ್ನ ಹೊರಗಡೆ ಕಳಿಸುವಂತ ವ್ಯವಸ್ಥೆನ ಹುಟ್ಟಾಕೊಂಡ್ವಿ.